ಆ ಕೇಳಿದ ತಕ್ಷಣವೇ ನಮ್ಗೆ ಭಾಳ ಇಷ್ಟ ಆಗೋಯ್ತು ಅಂತ. ಅಂದರೆ ಒಬ್ಬೊಬ್ಬರ ಗ್ರಹಿಕೆಗಳು ಬೇರೆ, ರಿಸೀವಿಂಗ್ ಎಂಡ್ ಬೇರೆ ಬೇರೆ ಇರುತ್ತೆ. ಸಾಹಿತ್ಯದ ಜೊತೆ ನನ್ನನ್ನು ಗಮನಿಸುವಂಥ ಕ್ರಿಯೆ ಇದೆಯಲ್ಲ, ಅದು ಅಪರೂಪಕ್ಕಾಗುತ್ತೆ. ಅಂಥ ಅಪರೂಪಗಳಲ್ಲಿ ದ್ವಾಪರ ಕೂಡ ಒಂದು. ಇವರು ಅದೇನು ಹೇಳೋದೇ ಇಲ್ಲ, ನೀವೇನು ಕೊಡ್ತೀರೋ ಅದು ರೆಕಾರ್ಡ್ ಅಂತಾರೆ. ಆವಾಗೇನಾಗುತ್ತೆ, ಹೆಚ್ಚು ಜವಾಬ್ದಾರಿ ನಮ್ಮ ಮೇಲೆ ಬೀಳುತ್ತೆ. ತನ್ನದಾಗಿಸ್ಕೊಂಡು ತಾನೆಲ್ಲೋ ತನ್ನ ಆಟೋ ಮೇಲೋ ಇನ್ನೆಲ್ಲೋ ಬರ್ಕೊಂಡಾಗ ಅದು ಸಾರ್ಥಕ ಭಾವ ನಮಗೆ.
ಆ ಬ್ರಹ್ಮ ತೋಚಿದ್ದು ಗೀಚುತ್ತಾನಮ್ಮ.
ಸೊ ಈ ಒಂದು ಸಾಂಗ್ ಕೇಳಿದಂಥ ಸಾಕಷ್ಟು ಮಂದಿ ಹೇಳೋದು ಒಂದೇ, ಫಸ್ಟ್ ಟೈಮ್ ಕೇಳಿದಾಗ ಗೊತ್ತಾಗಲ್ಲ, ಸೆಕೆಂಡ್ ಟೈಮು ಒಂಚೂರು ನಮಗೆ ಒಂದು ಇದು ಗ್ರಿಪ್ ಸಿಗತ್ತೆ, ಹಾಗೆ ಫೋರ್ತ್ ಟೈಮ್ ಪಕ್ಕಾ ಈ ಸಾಂಗ್ ನಮ್ಮ ತಲೆಯಲ್ಲಿ ಕೂತ್ಕೊಬಿಡುತ್ತೆ ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಇಲ್ಲ, ಕೆಲವು ಹಾಡುಗಳು ಹಾಗೆ, ಕೆಲವು ನಿಧಾನವಾಗಿ ಹಿಟ್ಟಾಗ್ತವೆ, ಇಷ್ಟ ಆಗ್ತವೆ, ಕೆಲವು ದಿಢೀರಂತ ಇಷ್ಟ ಆಗ್ತವೆ. ದ್ವಾಪರ ಗೊತ್ತಿಲ್ಲ, ಒಬ್ಬೊಬ್ರಿಗೂ ಒಂದೊಂಥರ. ನೀವು ಹೇಳಿದ್ರಿ ಎರಡು ಮೂರು ಸಲ ಕೇಳಿದ್ಮೇಲೆ ಅಂತ. ನನ್ನ ಮನೆಯಲ್ಲೂ ಅದೇ ಹೇಳಿದ್ರು, ಮೊದಲನೇ ಸಲ ಹಾಕಿದಾಗ ನಮಗೇನಂತ ಅನಿಸ್ಲಿಲ್ಲ, ಎರಡನೇ ಸಲ ಕೇಳಿದಾಗ ಹಾಂ ಅನ್ನಿಸ್ತು. ಇನ್ನು ಕೆಲವರು ಹೇಳಿದ್ರು ನನಗೆ, ಸರ್ ಹಿಂಗೆ ಆ ಕೇಳಿದ ತಕ್ಷಣವೇ ನಮ್ಗೆ ಭಾಳ ಇಷ್ಟ ಆಗೋಯ್ತು ಅಂತ. ಅಂದರೆ ಒಬ್ಬೊಬ್ಬರ ಗ್ರಹಿಕೆಗಳು ಬೇರೆ, ರಿಸೀವಿಂಗ್ ಎಂಡ್ ಬೇರೆ ಬೇರೆ ಇರುತ್ತೆ. What ever ಅದೇನಾರಾಗಲಿ, ಒಟ್ಟಾರೆ ಇಂಥದ್ದೊಂದು ಸಕ್ಸಸ್, ದ್ವಾಪರನ ಸಕ್ಸಸ್ ಮಾಡಿದಿರಿ. ಅದರಲ್ಲಿ ವಿಶೇಷವಾಗಿ ಸಾಹಿತ್ಯನ ಗುರುತಿಸಿ ಗುರುತಿಸಿ ಅದನ್ನು ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೋತಿದ್ದಾರೆ, ಆ ಸಾಹಿತ್ಯನ ಸಾಹಿತ್ಯದ ಬಗ್ಗೆ ಮಾತಾಡ್ತಿದ್ದಾರೆ. ಅದು ನನಗೆ ಭಾಳ ಖುಷಿಯಾಗಿದೆ. ಅಂದರೆ ಹಾಡುಗಳು ಹಿಟ್ಟಾಗ್ತವೆ. ನಮ್ಮದು ಎಷ್ಟು ನೂರಾರು ಹಾಡುಗಳನ್ನು ಹಿಟ್ ಮಾಡಿದಿರಿ, ಆದರೆ ಪರ್ಟಿಕ್ಯುಲರಾಗಿ ಸಾಹಿತ್ಯನ ಗಮನಿಸಿ ಸಾಹಿತ್ಯದ ಜೊತೆ ನನ್ನನ್ನು ಗಮನಿಸುವಂಥ ಕ್ರಿಯೆ ಇದೆಯಲ್ಲ, ಅದು ಅಪರೂಪಕ್ಕಾಗುತ್ತೆ. ಅಂಥ ಅಪರೂಪಗಳಲ್ಲಿ ದ್ವಾಪರ ಕೂಡ ಒಂದು.
ಓಕೆ ಸರ್, ಇನ್ನು ಈ ಸಾಂಗು ಟ್ರೆಂಡಿಂಗ್ ಆದ ತಕ್ಷಣ ಕೂಡ ಅರ್ಜುನ್ ಜನ್ಯ ಸರ್ ಆಗಿರ್ಬೋದು, ganesh ಸರ್ ಆಗಿರ್ಬೋದು, ಕಾಲ್ ಮಾಡಿದ್ರ ಅಥವಾ ಮಾತಾಡಿದ್ರ, ಏನು ಏನು ಮಾತಾಡ್ಕೊಂಡ್ರಿ ಅಂತ?
ಅರ್ಜುನ್ ಜನ್ಯ ಮಾಡಿದ್ರು ಆ್ಯಂಡ್ ಡೈರೆಕ್ಟ್ರ್ ಮಾಡಿದ್ರು. ಏನು ಮಾತಾಡ್ಕೊಳ್ಳೋದು, ಅರ್ಜುನ್ ಜನ್ಯ ಫೋನ್ ಮಾಡಿದ್ದೆ, ಅಣ್ಣ you are legend ಅಣ್ಣ, ಲೆಜೆಂಡ್ ಅಣ್ಣ ಅಂದರು. ನಾನು ಏನು ಅರ್ಥ ಆಗಲಿಲ್ಲ, ಏನಪ್ಪ ಹೇಳ್ತಿದ್ಯಾ? ಇಲ್ಲ ಅಣ್ಣ you are genius ಅಂದರು. ಯಾಕೆ ಅಂದೆ. ಇಲ್ಲ, ಆ ಟ್ಯೂನ್ಗೆ ಆ ಥರದ್ದೊಂದು ಮೋಡಿ ಆಗುವಂಥ ಪದಗಳು ಬಿದ್ದಿದೆ, ಇದ್ರಕ್ಕೆ ಹೈಲೈಟು. ಸೊ ಜನ ಲಿರಿಕ್ ಬಗ್ಗೆನೂ ಮಾತಾಡ್ತಾ ಇದ್ದಾರೆ, ಈ ಲಿರಿಕ್ ಮಾತಾಡ್ತಿದ್ದಾರೆ ಅಂದರೆ ಭಾಳ ಖುಷಿ ಆಯಿತು ಅಂತ. ಸೊ ನನಗೂ ಖುಷಿ ಆಯಿತು. ಆ್ಯಂಡ್ ಡೈರೆಕ್ಟ್ರ್ ಅಷ್ಟೇ, ಡೈರೆಕ್ಟ್ರ್ ಜೊತೆ ನಂದು ಸೊ ಎಲ್ಲ ಸಿನಿಮಾ ಕೆಲಸ ಮಾಡಿದ್ದೀನಿ. ಅವರ ನನ್ನವನು, ಕೋಟೆ, ಮತ್ತು ಇದು ಶಿವಮ್ ಅಂತ ಒಂದು ಸಿನಿಮಾ ಮಾಡಿದ್ರು. ಶಿವಮ್ ಆಗಲಿ ಆ್ಯಂಡ್ ದಂಡುಪಾಳ್ಯ ಎಲ್ಲ ಸೀರೀಸು. ನಮಗೇನಿತ್ತು ಅಂದರೆ, ನನಗೂ ಡೈರೆಕ್ಟ್ರಿಗೂ ಅವರು ಪ್ರತಿ ಸಿನಿಮಾ ಮುಂಚೆ ಫಸ್ಟು ನನಗೆ ಕತೆ ಹೇಳ್ತಾರೆ. ಅಂದರೆ ಆರ್ಟಿಸ್ಟೆಲ್ಲ ಯಾರು ಆರ್ಟಿಸ್ಟು ಏನು ಮಾಡೋದು ಅನ್ನೋದಕ್ಕೆ ಮುಂಚೆನೇ ನನಗೆ ಕತೆ ಹೇಳ್ತಾರೆ. ನಾನು ನೆಕ್ಸ್ಟ್ ಇಂಥದ್ದೊಂದು ಸಿನಿಮಾ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂಥೇಳಿ ಕತೆ ಹೇಳ್ತಾರೆ. ಕತೆ ಹೇಳಿದ್ಮೇಲೆ ಡಿಸ್ಕಸ್ ಮಾಡ್ತೀವಿ, ಯಾರು ಹೀರೋ ಆದರೆ ಚೆಂದ ಇದಕ್ಕೆ ಅಂತ ಒಂದು ಸಣ್ಣ ಡಿಸ್ಕಷನ್ ಮಾಡ್ತೀವಿ, ಇದು ಇದಾದರೆ ಇದು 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 ಅಂತ. ಸೊ ಆ್ಯಂಡ್ ಆಫ್ಟರ್ that ಅವರು ಮಾಡ್ಕೋತಾರೆ ಎಲ್ಲ. ಕಂಪೋಸಿಂಗ್ ಟೈಮ್ ಕರೆಕ್ಟಾಗಿ ಹೇಳ್ಬಿಡ್ತಾರೆ, ಜೊತೇಲಿ ಕೂತ್ಕೋತೀವಿ. ಅವರು ಮ್ಯೂಸಿಕ್ ನಾಲೆಡ್ಜ್ ಚೆನ್ನಾಗಿದೆ, ಅಂದರೆ ನನಗೆ ಈ ಥರದ್ದು ಬೇಕು ಅನ್ನೋ ಮ್ಯೂಸಿಕ್ ನಾಲೆಡ್ಜ್ ಡೈರೆಕ್ಟ್ರಿಗೆ ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ಗೊತ್ತೇ ಗೊತ್ತು, ಅರ್ಜುನ್ ಜನ್ಯ ಸ್ಪಾಂಟೇನಿಯಸ್ ಕಂಪೋಸರು. ನಾನು ನನ್ನ ನಮ್ಮಿಬ್ರಿಗೆ ಏನಿತ್ತಂದರೆ ಸರಿಯಾಗಿ ಗನ್ ಶಾಟ್ ಥರ ಒಂದು ಹಾಡು ಬೀಳಬೇಕು, ಯಾಕೋ ಆಗ್ತಾಯಿಲ್ಲ, ಮಧ್ಯೆ ಪ್ರಯತ್ನ ಪಡ್ತಾನೆ ಇರ್ತೀವಿ, ಅದೇನೋ ಮಿಸ್ಫೈರ್ ಆಗಿ ಏನೋ ಮಿಸ್ಫೈರ್ ಆಗಿ ಈ ಸಿನಿಮಾದಲ್ಲಿ ಸರಿಯಾಗಿ ಕುತ್ಕೊಂಥದ್ದು. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಶ್ರೀನಿವಾಸರಾಜ್ ಅವ್ರ ಜೊತೆ ನನಗೆ ಕೆಲಸ ಮಾಡೋದಕ್ಕೆ ಇನ್ನೊಂದು ದೊಡ್ಡ ಕಷ್ಟ ಅನ್ನೋ ಕಷ್ಟ ಏನು ಗೊತ್ತಾ, ಅವರು ತೆಲುಗು ಭಾಷಿಕರು ಮೂಲತಃ. ಅವ್ರೇನು ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಕತೆ ಹೇಳ್ಬಿಟ್ಟಿದ್ದೀನಿ, ಸಿಚುವೇಶನ್ ಹೇಳ್ಬಿಟ್ಟಿದ್ದೀನಿ, ನೀವೇನು ಬರೀತೀರೋ ನಾನು ಅದನ್ನು ತೊಗೊಂಡೋಗಿ ಹಾಗೆ ರೆಕಾರ್ಡಿಂಗ್ ಆಗಿ ಹಾಗೆ ಆಡಿಯೋ ರಿಲೀಸ್ ಆಗುತ್ತೆ. ನನಗೆ ಅದರದ್ದು ಡಿಸ್ಕ್ರಿಪ್ಷನ್ ಅಂದರೆ ಚರಣದ ಲಿರಿಕ್ ಆಗಲಿ ಏನು ಲಿರಿಕ್ಕು ನನಗದು ಗೊತ್ತಾಗೋದಿಲ್ಲ, ನನಗದು ಕೇಳೋದು ಇಲ್ಲ, ನಂಗೆ ಬೇಡವೂ ಬೇಡ, ನೀವು ಏನು ಕೊಡ್ತೀರೋ ಅದು ನಿಮ್ಮ ಮೇಲೆ ಬಿಟ್ಟಿದ್ದು ಅಂತಾರೆ. ಸೊ ನಮ್ಗೆ ಅವಾಗ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಅಂದರೆ ಯಾರಾದರೂ ಕರೆಕ್ಷನ್ ಮಾಡೋರೋ ಕರೆಕ್ಷನ್ ಕೇಳೋರೋ ಯಾರೂ ಇರೋಲ್ಲ ನಮಗೆ. ಯೂಶ್ವಲಿ ಏನಾಗುತ್ತೆ, ಡೈರೆಕ್ಟರ್ಸು ಸರ್ ಬರೆದ ಮೇಲೆ ಸರ್ ಇದೊಂದೇನೋ ಪದ ಇನ್ನೇನಾದರೂ ಮಾಡ್ತೀರಾ, ಅಥವಾ ಈ ಲೈನು ನೋಡಿ ಸರ್, ಇನ್ನು ಇದಕ್ಕೇನಾದರೂ ಬೇರೆ ಕೊಡಿ ಸರ್ ಅಂತ ಹೇಳ್ತಾರೆ. ಇವರು ಅದೇನು ಹೇಳೋದೇ ಇಲ್ಲ, ನೀವೇನು ಕೊಡ್ತೀರೋ ಅದು ರೆಕಾರ್ಡ್ ಅಂತಾರೆ. ಆವಾಗೇನಾಗುತ್ತೆ, ಹೆಚ್ಚು ಜವಾಬ್ದಾರಿ ನಮ್ಮ ಮೇಲೆ ಬೀಳುತ್ತೆ. ಅದೊಂದೇ ಅಲ್ಲ, ಹಿಟ್ ಮಾಡಲೇಬೇಕಾದಂಥ ಜವಾಬ್ದಾರಿ ಇರುತ್ತೆ. ಅಂದರೆ ಹಿಟ್ ಆಗಬೇಕಿದು, ಆವಾಗ ನಾವು ಜಾಸ್ತಿ ಕೆಲಸ ಮಾಡಬೇಕು.
ಒತ್ತಡ.
ಹಾಗೆ ಕೆಲಸ ಮಾಡಿರುವಂಥ ಹಾಡುಗಳು. krishnam pranaya sakhiಯ ಈ ಹಾಡು ಎಷ್ಟು ಚೆನ್ನಾಗಿದೆಯೋ, ಎಷ್ಟು ಇಷ್ಟ ಆಗಿದೆಯೋ ನಿಮಗೆ, ಇದಕ್ಕಿಂತ ಹೆಚ್ಚು ಇಷ್ಟ ಆಗುತ್ತೆ ಇದರ ಮುಂದಿನ ಹಾಡಿನ ಲಿರಿಕ್ ಹೇ ಗಗನ ಅಂತ ಹಾಡು ಸದ್ಯದಲ್ಲೇ ರಿಲೀಸ್ ಆಗುತ್ತೆ, ಇನ್ನು ಎರಡು ಮೂರು ದಿವಸದಲ್ಲಿ ರಿಲೀಸ್ ಆಗುತ್ತೆ.
ಓಕೆ, ಸೊ ಮತ್ತೊಂದು ಇದೆ.
ಅದು ಅದು ಇನ್ನೊಂದು ಥರ ಹಿಟ್ ಅದು.
ಓಕೆ, ಸೊ ಸರ್, ಈಗ ಇನ್ಸ್ಟಾಗ್ರಾಮು, ಟ್ವಿಟರು ಇವೆಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವಂತಹ ಇದಾದರೆ, ಇನ್ನೂ ಖುಷಿ ಆಗೋದು ಆಟೋ ಮತ್ತು ಟ್ಯಾಕ್ಸಿಗಳ ಮೇಲೆ ಆ ಲೈನ್ ಒನ್ ಲೈನರ್ಗಳನ್ನು ಹಾಕೊಂಡಿರ್ತಾರೆ. ಸೊ ನೀವು ನೋಡಿ ಅದು ನೋಡಿದಾಗ ಏನ್ ಅನ್ಸುತ್ತೆ ನಿಮಗೆ ಅಂತ? Because ಅಷ್ಟೊಂದು ಎಲ್ಲ ಕಡೆ ನೋಡಿದಾಗ ನಿಮ್ಮ ಸಾಹಿತ್ಯವನ್ನೇ ಕಾಪಿ ಮಾಡಿ ಒನ್ ಲೈನರ್ಸ್ಗಳನ್ನ ಹಾಕೊಂಡಿರ್ತಾರೆ ಆಟೋ ಮೇಲ್ಗಡೆ ಎಲ್ಲ, ಏನ್ ಹೇಳ್ತೀರಿ ಇದ್ರ?
ಅಯ್ಯೋ ಇಲ್ಲ, ತುಂಬ ಖುಷಿ ಆಗುತ್ತೆ. ಆಮೇಲೆ ಯಾರೋ ಯಾವುದೋ ಊರಿಂದ ನನಗೆ ಫೋ ಒಂದು ಆಟೋ ಮೇಲೆ ಬರ್ಕೊಂಡಿರೋದು, ಗೆದ್ದೆ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ, ಅದು ಫೋಟೋ ತೆಗೆದು ಕಳಿಸ್ತಾರೆ.
Kariya I love you ಕಳಿಸ್ತಾರೆ. ಆಮೇಲೆ ಇದು ಏನದು, ಇಲ್ಲಿ ಹುಟ್ಟಿದಂಥ ನಮಗೆಲ್ಲ ಸ್ವರ್ಗ, ಇಲ್ಲಿ ಹುಟ್ಟಿದಂಥ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲೋ ಇರೋ ದೇವರಿಗೆ ಇಲ್ಲಿ ಗುಡಿಯಂತೆ, ಇಂಥ ಸಾಲುಗಳು ಹಾಕ್ಕೊಂಡಿರೋದು ಫೋಟೋ ತೆಗೆದು ಕಳಿಸ್ತಾರೆ. ಮತ್ತು ನಾನೇ ನೋಡ್ತೀನಿ ಎಲ್ಲೋ ಹೋಗ್ತಾ, ಇದು ಎಷ್ಟೊಂದು ಸಾಲುಗಳು ನೆನ್ಪು ಬರ್ತಿಲ್ಲ. ನಿಮ್ಗೆ ಖುಷಿ ಆಯ್ತಾ? ನಾವು ಜನರನ್ನು ಅಂದರೆ ಒಬ್ಬ ಕಾಮನ್ ಪೀಪಲ್ನ, ಸಾಮಾನ್ಯ ಒಬ್ಬ ಪ್ರೇಕ್ಷಕ, ಸಾಮಾನ್ಯ ಅಂತ ಯಾಕೆ ಹೇಳ್ತೇನೆ ಅಂದರೆ ಅವ್ನಿಗೆ ಯಾವ ಇದು ಇರೋದಿಲ್ಲ. ತಾನು ಟಿಕೆಟ್ ತೊಗೊಂಡು ದುಡ್ಡು ಕೊಟ್ಟು ಟಿಕೆಟ್ ತೊಗೊಂಡು ಸಿನಿಮಾ ನೋಡ್ತಾನೆ. ಅವ್ನು ಚೆನ್ನಾಗಿದ್ದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ. ಇಂಥ ಒಬ್ಬ ಅವ್ನಿಗೆ ಯಾವ ಏನು ನಾನು ಈ ಈ ಜಾತಿಯೋ ಧರ್ಮವೋ ವರ್ಗವೋ ಯಾವುದೂ ಇಲ್ಲದೆ ನೋಡ್ತಾನಲ್ಲ, ಅವ್ನಿಗೆ ಯಾವುದೋ ಇಷ್ಟ ಆಗುತ್ತಲ್ಲ ಅಂಶ, ಅದರಲ್ಲಿ ಸಾಹಿತ್ಯ ಇಷ್ಟ ಆಗಿ ಆ ಲೈನ್ಸ್ನ ಅವನು ತನ್ನದಾಗಿಸ್ಕೊಂಡು ತಾನೆಲ್ಲೋ ತನ್ನ ಆಟೋ ಮೇಲೋ ಇನ್ನೆಲ್ಲೋ ಬರ್ಕೊಂಡಾಗ ಅದು ಸಾರ್ಥಕ ಭಾವ ನಮಗೆ ಖುಷಿ ಕೊಡುತ್ತೆ.
ಓಕೆ ಸರ್, ಇನ್ನು ಎರಡು ಸಾವಿರಕ್ಕೂ ಅಧಿಕ ಅಂದ್ರೆ ಹಾಡುಗಳನ್ನು ಬರೆದಿದ್ದೀರಿ, ಪ್ರೇಮ ಕವಿ ಅಂತ ಕೂಡ ನೀವು ಫೇಮಸ್ಸು. ಸೊ ನಿಮಗೆ ಬಹಳ ಮನಸ್ಸಿಗೆ ಹತ್ತಿರವಾದಂತಹ ಹಾಡು ಈವರೆಗೂ ಇದು ನನ್ಗೆ ತುಂಬಾ ಇಷ್ಟ ಅಂತ ಆ ಥರ ಯಾವ್ದಾದ್ರು ಹಾಡಿದ್ಯಾ?
ಈಗ ಸದ್ಯಕ್ಕೆ ನಾನು ಅಷ್ಟೆಲ್ಲ ಡಿಸ್ಕ್ರಿಪ್ಷನ್ ಹೇಳೋದಕ್ಕಿಂತ ದ್ವಾಪರ ಹಾಡು ನನಗೆ ಇವತ್ತಿಗೆ ಇಷ್ಟವಾದ ಹಾಡು ಅಷ್ಟೇ. ಯಾಕೆಂದರೆ ಇವತ್ತು ನಾವು ದ್ವಾಪರ ಹಾಡು ಮತ್ತು ಈಗ ಮುಂದೆ ಬರುವ ಹಾಡು krishnam pranaya sakhi ಸಿನಿಮಾ, ಇದ್ರ ಸುತ್ತಾನೇ ಇದ್ದೀವಿ. ನಾನು ಹಿಂದಕ್ಕೆ ಹೋಗೋದಿಲ್ಲ. ಯೂಶ್ವಲಿ ಹಿಂದೆ ಏನು ಮಾಡಿದ್ದೀವಿ, ನಾನು ಅದೇನೋ ಭಾಳ ಮಾಡಿಬಿಟ್ಟಿದ್ದೀನಿ, ಇದೇನೋ ಹಿಟ್ಟಾಗ್ಬಿಟ್ಟಿದೆ, ಅದೆಲ್ಲ ಆಯಿತು, what next, ಮುಂದೆ ಏನು ಅಂತ ಯೋಚನೆ ಮಾಡ್ತಾಯಿರ್ತೀನಿ. ಸೊ ಮುಂದೆ ಈಗ ದ್ವಾಪರ ಇಷ್ಟು ದೊಡ್ಡ ಹಿಟ್ಟು, ಇನ್ನೊಂದು ಇಷ್ಟು ಇದಕ್ಕಿಂತಲೂ ದೊಡ್ಡ ಹಿಟ್ಟಾಗುವ ಹಾಡು ಹೇಗೆ ಅಂತ ಅದರ ಕಡೆ ಗಮನ ಕೊಡ್ತಾ ಇರ್ತೀನಿ. ಅಂದರೆ ನಾವು ಮಾಡೋದಲ್ಲ ಅದು, ಹಿಟ್ ಯಾವಾಗಲೂ ಹ್ಯಾಪನ್ಸ್ ಅಂತ, ಗೆಲುವು ತಾನಾಗಿ ಆಗುತ್ತೆ. ಇನ್ನೊಂದು ಇನ್ನೊಂದು ಮತ್ತೊಂದು ಇದಕ್ಕಿಂತಲೂ ದೊಡ್ಡ ಸಕ್ಸಸ್ ಆಗುವಂಥ ಹಾಡು ಆಗಬೇಕು ಅಂತ ಕಾಯ್ತಾ ಇರ್ತೀನಿ.